ಇವತ್ತು ಸಿಕ್ಕಿದ್ರು, ಸೊ ಚೆನ್ನಾಗಿ ಮಾತಾಡಿಸಿದ್ರು. Hey guys, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲರೂ ಚೆನ್ನಾಗಿರ್ತೀರಾ ಅಂತ. ಸೊ ಇವತ್ತು ಬೆಳಿಗ್ಗೆಯಿಂದ ಏನು ವ್ಲಾಗ್ ಮಾಡಲೇ ಇಲ್ಲ, ಸ್ವಲ್ಪ ಹುಷಾರಿರಲಿಲ್ಲ ಕೂಡ ನನಗೆ. ಹಾಗೆ ಈಗ ಟೈಮ್ ಎಷ್ಟು ಗೊತ್ತುಂಟಾ? ಫೈವ್ ತರ್ಟಿ, ಹಾಂ ಫೈವ್ ತರ್ಟಿ ಕಳೀತು. ಹಾಗೇ ಈಗ ನಾವು ಸ್ವಲ್ಪ ಬೆಳ್ತಂಗಡಿಗೆ ಹೋಗಲಿಕ್ಕಿತ್ತು. ಹಾಗೆ ಸ್ವಲ್ಪ ಶಾಪಿಂಗ್ ಮತ್ತು ಹೀಗೆ ಹೊರಗಡೆ ಹೋಗಿ ಬರುವ ಅಂತ, ಕ್ಯಾಶುವಲ್ ಆಗಿ ಹೀಗೆ ಹೊರಗಡೆ ಹೋಗಿ ಬರುವ ಅಂತ. ಇದಕ್ಕೆ ಪರ್ಟಿಕ್ಯುಲರ್ ಆಗಿ ಇದಕ್ಕೆ ಅಂತ ಇಲ್ಲ, ಶಾಪಿಂಗ್ಗೆ ಮತ್ತು ಸ್ವಲ್ಪ ಶಾಪಿಂಗ್ ಇತ್ತು ನನ್ನ ಹಸ್ಬೆಂಡಿಗೆಲ್ಲ, ಮತ್ತು ಸ್ವಲ್ಪ ಹೀಗೆ ಹೊರಗಡೆ ಹೋಗಿ ಬರುವ ಅಂತ ಹೋಗ್ತಾ ಇದ್ದೀವಿ ನಾವು. ಹಾಗೆ ಈಗ ಲೇಟಾಗಿದೆ, ಆಲ್ರೆಡಿ ಫೈವ್ ತರ್ಟಿ ಆಗಿದೆ. ಇನ್ನು ಹೋಗಿ ಬರುವಾಗ ಎನ್ ಎಂತೂ ನೈಟ್ ಆಗ್ತದೆ. ಹಾಗೆ ಸೊ ಹಾಗೆ ನೋಡುವ ಬನ್ನಿ, ಏನೆಲ್ಲ ಆಗ್ತದೆ ಅಂತ ನಾನು ನಿಮಗೆ ತೋರಿಸ್ತೇನೆ. ಶಾಪಿಂಗ್ ಮಾಡಿದರೆ ಕೂಡ ಅದನ್ನು ನಾನು ನಿಮ್ಮ ಹತ್ರ ಕೂಡ ಶೇರ್ ಮಾಡ್ಕೊಳ್ತೇನೆ. ಓಕೆ ಬನ್ನಿ, ಹೋಗುವ ಬನ್ನಿ. ಲೈಟೆಲ್ಲ ಆಫ್ ಮಾಡುವ ಫಸ್ಟಿಗೆ, ಬನ್ನಿ. ಸೊ ಹಾಗೆ ತುಂಬ ಮಳೆ ಇದೆ ಮಾತ್ರ, ಮಳೆ ಬರ್ತಾ ಇದೆ. ಹಾಗೆ ಇವತ್ತು ಯಾವ ವಾರ ಅಂದರೆ ಇವತ್ತು ಶನಿವಾರ, ಸ್ಯಾಟರ್ಡೆ ಇವತ್ತು. ಸೊ ಹಾಗೆ ಹೋಗುವ, ಬೇಗ ಬೇಗ ಹೋಗಿ ಬರುವ. So guys, let's go. Hi hi hi. So ಹಾಗೆ ಗೈಸ್, ನಾವೀಗ ಬೆಳ್ತಂಗಡಿಯಲ್ಲಿ ಅನ್ಸಿಲ್ಕೆ ರೀಚ್ ಆದ್ವಿ. ತುಂಬ ಕಡೆ ಇತ್ತು ಆಫರ್, ತುಂಬ ಕಡೆ ಇತ್ತು. ಆಮೇಲೆ ನಾವಿಲ್ಲಿ ರೀಚ್ ಆಗಿ ಈಗ ಹಸ್ಬೆಂಡ್ಗೆ ನೈಟ್ ಪ್ಯಾಂಟ್ ಎಲ್ಲ ಬೇಕಿತ್ತು, ಹಾಗೆ ಹುಡ್ಕಾಡ್ತಾ ಇದ್ದಾರೆ. ಅದೇ ಅಂದರೆ ಅದು ರಾಶಿಯಲ್ಲಿ ಇರ್ತದಲ್ಲ, ಅದನ್ನು ತೆಗೆದು ತೆಗೆದು ನೋಡಲಿಕ್ಕೆ ಅವರಿಗೆ ಕಷ್ಟ ಆಗ್ತಿತ್ತು. ಮಾಸ್ಕ್ ಕೂಡ ಕೇಳ್ತಾ ಇರಲಿಲ್ಲ. ಒಮ್ಮೆ ನಾನು ಇಟ್ಕೊಂಡೆಲ್ಲ ಮ್ಯಾನೇಜ್ ಮಾಡ್ತಿದ್ದೆ. ಅಂದರೆ ನನಗೆ ಒಮ್ಮೆ ವೀಡಿಯೋ ಮಾಡಬೇಕು, ಒಮ್ಮೆ ಅವನನ್ನು ನೋಡಬೇಕು ಅಂತ ಕಷ್ಟ ಆಗ್ತಿತ್ತು. ಸೊ ಹಾಗೆ ಅವರು ಅವರಿಗೆ ಸ್ವಲ್ಪ ನಾನು ಮತ್ತೆ ಆಫ್ ಕ್ಯಾಮರಾದಲ್ಲಿ ಸೆಲೆಕ್ಟ್ ಮಾಡಿದೆ. ಸ್ವಲ್ಪ ಸ್ವಲ್ಪ ಕ್ಲಿಪ್ ತಗೊಂಡಿದ್ದೇನೆ ಅಷ್ಟೇ, ತುಂಬ ಏನು ಕ್ಲಿಪ್ ತಗೊಳ್ಳಿಕ್ಕೆ ಹೋಗಲಿಲ್ಲ. ಆಮೇಲೆ ಅವಳನ್ನು ಕೂಡ ಮ್ಯಾನೇಜ್ ಮಾಡಬೇಕಲ್ಲ. ಸೊ ಹಾಗೆ ನೋಡ್ತಾಯಿದ್ರು, ನೋಡುವ ಅವರಿಗೆ ಇಷ್ಟ ಆದರೆ ಅವರು ತಗೊಳ್ತೇನೆ ಅಂತ ಹೇಳಿದರು. ಹಾಗೆ ನೋಡ್ತಾಯಿದ್ರು, ಒಂದೆರಡು ಪ್ಯಾಂಟ್ ಆದರೂ ತಗೊಳ್ಳಿ ಅಂತ ಹೇಳಿದೆ ನಾನು. ಸೊ ಹಾಗೆ ಉಂಟಲ್ಲ ಗೈಸ್, ಇದು ಆಮೇಲೆ ಈ ಆಫರೆಲ್ಲ ಮುಗಿಯುವಷ್ಟರಲ್ಲಿ ನನ್ನ ಹಸ್ಬೆಂಡಿದ್ದು ಹಣ ಎಲ್ಲ ನಾನು ಖಾಲಿ ಮಾಡ್ತೇನೆ ಅಂತ ಹಾಗೆ ಆಗಿದೆ. ಆಫರು ನಾ ಹೇಳಿದೆ, ಆಫರ್ ಮುಗಿಯುವಷ್ಟರಲ್ಲಿ ಸ್ವಲ್ಪ ಡ್ರೆಸ್ ಮಾಡಿಕೊಡಿ ಅಂತ ಹೇಳ್ತಿದ್ದೆ ಅವ್ರ ಹತ್ರ. ಡ್ರೆಸ್ ಮಾಡ್ಕೊಳ್ಳಿ, ತುಂಬ ಅವ್ರು ತೆಗೆಯುವುದೇ ಇಲ್ಲ. ಹಾಗೆ ಈ ಆಫರ್ ಮುಗಿಯುವಷ್ಟರಲ್ಲಿ ನಿಮಗೆ ಸ್ವಲ್ಪ ಆದರೂ ಡ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದೆ ನಾನು ಅವರ ಹತ್ರ. ಹಾಗೆ ಮಾಸ್ ನೋಡಿ ಕೇಳುವುದೇ ಇಲ್ಲ, ಅವನಿಗೆ ಆಚೆ ಈಚೆ ಆಟ ಆಡಬೇಕಂತ ಆಚೆ ಈಚೆ ಹೋಗ್ತಾ ಇದ್ದ. ಒಮ್ಮೆ ಈ ಡ್ರೆಸ್ಸಿದು ಬಕೆಟ್ ಇರ್ತದಲ್ಲ, ಅದನ್ನು ತಗೊಂಡೋಗಿ ಅಪ್ಪನ ಹತ್ರ ಕೊಡು ಅಂತ ಹೇಳಿದೆ, ಅದನ್ನು ತಗೊಂಡೋಗಿ ಕೊಟ್ಟ. ಹಾಗೆ ನೋಡಿ ಅವನ ಹಿಂದೆಯೇ ನಾನು ಓಡ್ತಾ ಇದ್ದೇನೆ, ಅಂದರೆ ಅವಳು ಕೇಳುವುದೇ ಇಲ್ಲ, ಅವನ ಹಿಂದೆ ಓಡುವುದೇ ನನಗೆ ಒಂದು ಕೆಲಸ ಆಗಿಬಿಡ್ತದೆ.
ಹೌದಾ?
ಹ್ಞೂ ಬಾ ಬೆಡ್ಶೀಟ್ ಬಾ, bedsheet
ಹ್ಞೂ ಎಷ್ಟು?
nine ninety nine, nine nine five fifty
five fifty. ಹ್ಞೂ, ಫೈವ್ ಫಿಫ್ಟಿ ರೂಪಾಯಿ.
ಹೈದರಾಬಾದಿಯಾ?
ಹಾಂ.
ನಮ್ಮ ಶಾಪಿಂಗ್ ಎಲ್ಲ ಆಯಿತು. ಆಮೇಲೆ ನಾವು ಈಗ ರೆಸ್ಟೋರೆಂಟ್ಗೆ ಹೋಗಿ ಬರುವ ಅಂತ ರೆಸ್ಟೋರೆಂಟ್ಗೆ ಹೋಗ್ತಾ ಇದ್ದೇವೆ. ಸೊ ಅಲ್ಲಿ ರೀಚ್ ಆಗಿ ಸಿಗ್ತೇನೆ ಗೈಸ್. ಸೊ ಸೊ ಗೈಸ್, ಸ್ವಲ್ಪ ಶಾಪಿಂಗ್ ಎಲ್ಲ ಮಾಡಿ ಈಗ ರೆಸ್ಟೋರೆಂಟ್ಗೆ ಬಂದಿದ್ದೇವೆ. ಸೊ ಗೈಸ್, ಹಾಗೆ ರೆಸ್ಟೋರೆಂಟ್ಗೆ ಬಂದ್ವಿ. ಮೆಲ್ಲ ಮಾತಾಡ್ತಿದ್ದೇನೆ, ಎಲ್ಲರಿದ್ದಾರೆ ಇಲ್ಲಿ. ಹಾಗೆ ರೆಸ್ಟೋರೆಂಟಿಗೆ ಬಂದ್ವಿ. ಏನಿಲ್ಲ, ಸ್ವಲ್ಪ ಅಂದರೆ ಎಂತಾದ್ರು ಸ್ವಲ್ಪ ತಿಂದು ಹೋಗುವ ಅಂತ ಅಷ್ಟೇ. ಸೊ ಹಾಗೆ ಏನಾದರೂ ತಿಂದು ಬೇಗ ಮನೆಗೆ ಹೋಗುವ. ಮಳೆ ಕೂಡ ಬರ್ತಾ ಇದೆ. ಹಾಗೆ ಹಾಗೆ ನೋಡುವ, ನಾನು ನಿಮಗೆ ಇನ್ನು ಮತ್ತೆ ಸಿಗ್ತೇನೆ. ಓಕೆ.
ಅಂತೆ ಅಂದಲ್ಲ ತಂತ್ರಿಂದ.
ಅದೇ ಅಮ್ಮ ಕುಚ್ಚು. ಸೊ ಗೈಸ್, ಹಾಗೆ ಏನು ತಿನ್ನುವಂಥ ಮೂಡ್ ಇರಲಿಲ್ಲ. ಹಾಗೆ ಸ್ವಲ್ಪ ಜ್ಯೂಸ್ ಒಂದು ಶವರ್ಮ ತಿನ್ಕೊಂಡು ಮನೆಗೆ ಹೋಗುದು. ಈಗ ಎಂತ ಅಷ್ಟು ಏನು ತಿನ್ನುವ ಇದರಲ್ಲಿಲ್ಲ. ಹಾಗೆ ಸುಮ್ಮನೆ ಒಂದು ಹೊರಗಡೆ ಬಂದರೆ ಒಂದು ಮೂಡ್ ರಿಫ್ರೆಶ್ ಆಗ್ತದೆ ಆಗ್ತದೆ ಅಂತ ಬಂದದ್ದು ಅಷ್ಟೇ. ಮತ್ತು ಎಂತ ತಿನ್ನುವ ಮೂಡಲ್ಲಿ ಕೂಡ ಇಲ್ಲ, ಹಾಗೆ ಶಾಪಿಂಗ್ ಮಾಡುವ ಮೊಗ ಮೂಡಲ್ಲಿ ಕೂಡ ಇಲ್ಲ. ಸೊ ಹೋಗುದು ಈಗ ಇನ್ನು ಮನೆಗೆ ಹೋಗುದು.
ಹಾಗೇ ಹೋಗಿ ಎಲ್ಲ ಬಂದ್ವಿ, ಜಸ್ಟ್ ಈಗ ರೀಚ್ ಆದದಷ್ಟೇ. ಇನ್ನು ನಾನು ನಿಮಗೆ ನಾಳೆ ಬೆಳಿಗ್ಗೆ ಸಿಗ್ತೇನೆ. ನಾಳೆ ಬೆಳಿಗ್ಗೆ ನಾನು ವ್ಲಾಗ್ ವೈಂಡ್ ಅಪ್ ಕೊಡ್ತೇನೆ. ಏನೆಲ್ಲ ತಂದಿದ್ದೇನೆ ಅಂತ ನಾಳೆ ಬೆಳಿಗ್ಗೆ ತೋರಿಸ್ತೇನೆ. ಓಕೆ, ಈಗ ಸ್ವಲ್ಪ ಕೆಲಸ ಕೂಡ ಇದೆ, ಹಾಗೆ ಈಗ ಏನು ತೋರಿಸ್ಲಿಕ್ಕೆ ಇನ್ನು ಜಾಸ್ತಿ ಏನು ಶಾಪಿಂಗ್ ಮಾಡಲಿಲ್ಲ, ಒಂದು ಎರಡು ಮೂರು ಶಾಪಿಂಗ್ ಮಾಡಿದ್ದೇನೆ ಅಷ್ಟೇ. ಆದರೂ ನಿಮಗೆ ತೋರಿಸ್ಬೇಕಲ್ಲ, ಹಾಗಾಗಿ ನಾಳೆ ಬೆಳಿಗ್ಗೆ ತೋರಿಸ್ತೇನೆ. ನಾಳೆ ಬೆಳಿಗ್ಗೆ ಕಂಟಿನ್ಯೂ ಮಾಡ್ತೇನೆ. Okay, bye. Hey guys, so ಹಾಗೆ ನಾನು ನಿನ್ನೆ ನಿಮ್ಮ ಹತ್ರ ನೈಟ್ ಹೇಳಿದ್ದೆ, ನಿನ್ನೆ ಏನೆಲ್ಲ ತಂದಿದ್ದೇನೆ ಅಂತ ನಾನು ಬೆಳಿಗ್ಗೆ ತೋರಿಸ್ತೇನೆ ಅಂತ. ಹಾಗೆ ಇಷ್ಟೊತ್ತಾಯಿತು, ಮನೆ ಕೆಲಸ ಒಂದು ಆಗಲಿಲ್ಲ. ಮಾಸನನ್ನು ಮಲಗಿಸಿದೆ, ಮಾಸನ್ನು ಮಲಗಿಸಿ ಈಗ ಸ್ವಲ್ಪ ನಿಮಗೆ ನಿನ್ನೆ ಏನೆಲ್ಲ ತಂದಿದ್ದೇನೆ ಅಂತ ತೋರಿಸೋಣ ಅಂತ. ಓಕೆ, ತುಂಬ ಏನು ತರಲಿಲ್ಲ, ಸ್ವಲ್ಪ ನಾನು ತಂದದ್ದಷ್ಟೇ. ಅಂದರೆ ಮೊನ್ನೆ ಕೂಡ ತಂದಿದ್ರಲ್ಲ, ಹಾಗೆ ನನಗೇನು ಅಷ್ಟು ತಗೊಳ್ಳಿಲ್ಲ. ಅಂದರೆ ಸ್ವಲ್ಪ ನಾನು ಹೀಗೇನೆ ಕ್ಯಾಶುವಲ್ ಆಗಿ ಹೊರಗಡೆ ಹೋದದ್ದು, ಹಾಗೆ ಸ್ವಲ್ಪ ಶಾಪಿಂಗ್ ಮಾಡ್ಕೊಂಡು ಬರುವ, ಒಂದೊಂದು ಬೇಕಾದ ಐಟಮ್ ಏನಾದ್ರು ತರುವ ಅಂತ ಹೋದ್ವಿ. ಹಾಗೆ ನೋಡಿ ಏನೆಲ್ಲ ತಂದಿದ್ದೇನೆ ಅಂತ. ಹಾಗೆ ನಮ್ಮದು ನಾಷ್ಟೆಲ್ಲ ಆಯಿತು. ನಾಷ್ಟಕ್ಕೆ ಇದು ಮಾಡಿದ್ದೆ, ಕಡುಬು ಮಾಡಿದ್ದೆ. ಸೊ ಹಾಗೆ ನಿಮ್ಮ ಹತ್ರ ಈಗ ಏನೆಲ್ಲ ತಂದಿದ್ದೇನೆ ಅಂತ ತೋರಿಸ್ತೇನೆ. ಓಕೆ, ನಾನು ಆನ್ಸಿಲ್ಕಿಗೆ ಹೋಗಿದ್ದೆ. ಆನ್ಸಿಲ್ಕಿಗೆ ಹೋಗಿ ಅಲ್ಲಿಂದ ಫಸ್ಟ್ ನಾನು ಹಾಂ ಹಾಗೆ ಒಂದು ಹೇಳಬೇಕಿತ್ತು, ಇದನ್ನು ಒಂದು ತೋರಿಸುವ ಮುಂಚೆ ನಾನು ನಿಮಗೆ ಒಂದು ಹೇಳಬೇಕಿತ್ತು. ನಿನ್ನೆ ನಮ್ಮ ನನಗೆ ಒಬ್ಬರು ನನ್ನ ವ್ಯೂವರ್ಸ್ ಸಿಕ್ಕಿದ್ರು. ಸೊ ಚೆನ್ನಾಗಿ ಮಾತಾಡಿಸಿದರು, ಮತ್ತು ಚೆನ್ನಾಗಿ ಮಾತಾಡಿಸಿದರು ಕೂಡ, ನನಗೆ ಇಷ್ಟ ಆಯಿತು. Thank you so much. ಅವರು ನನ್ನ ವೀಡಿಯೋ ನೋಡ್ತಿದ್ದರೆ thank you so much ಅಂತ ಹೇಳ್ತೇನೆ. ಯಾಕೆಂದರೆ ತುಂಬ ಜನ ನೋಡಿ ಬಂದು ಮಾತಾಡೋದಿಲ್ಲ, ನಮ್ಮನ್ನು ಗುರ್ತ ಹಿಡಿತಾರೆ ಆದರೆ ಮಾತಾಡೋದಿಲ್ಲ. ಆದರೆ ಅವರು ಮಾತಾಡಿದರು ಬಂದು, ನನಗೆ ತುಂಬ ಖುಷಿ ಆಯಿತು. ಹಾಗೆ ಎಲ್ಲರೂ ನನ್ನನ್ನು ನೋಡಿದರೆ, ನನ್ನ ಪರಿಚಯ ನಿಮಗೆ ಸಿಕ್ಕಿದರೆ ಬಂದು ಮಾತಾಡಿ, ಖುಷಿ ಆಗ್ತದೆ. ನಾನು ಕೂಡ ನಿಮ್ಮ ಹತ್ರ ಮಾತಾಡ್ತೇನೆ. ಓಕೆ, ಸೊ ಹಾಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಎಲ್ರಿಗೂ ಶೇರ್ ಮಾಡಿ. ಓಕೆ, ಹಾಗೆ ತುಂಬ ಜನ ಹೇಳ್ತಿದ್ರಿ ಬ್ಯಾರಿಯಲ್ಲಿ ವ್ಲಾಗ್ ಮಾಡಿ, ಬ್ಯಾರಿಯಲ್ಲಿ ವ್ಲಾಗ್ ಮಾಡಿ ಅಂತ. ಇನ್ನೂ ಕೆಲವು ಜನ ಕನ್ನಡದಲ್ಲಿ ಮಾಡಿ ಅಂತ ಹೇಳ್ತಿದ್ರು. ಹಾಗೆ ಫುಲ್ಲು ಕನ್ಫ್ಯೂಷನ್ ಆಗಿ ನಾನೊಂದು ಕ್ಲಾರಿಟಿಗೆ ಬಂದಿದ್ದೇನೆ. ಅಂದರೆ ಬ್ಯಾರಿಯಲ್ಲಿ ಕೂಡ ಈಗ ನಮ್ಮ ಮ್ಯಾಂಗ್ಳೂರಿಯನ್ಸಿಗೆ ಕನ್ನಡ ಕೂಡ ಬರ್ತದೆ, ಬ್ಯಾರಿ ಕೂಡ ಬರ್ತದೆ. ಹಾಗೆ ನಾನು ಬ್ಯಾರಿಯಲ್ಲಿ ಮಾಡೋದಕ್ಕಿಂತ ಕನ್ನಡದಲ್ಲಿ ಮಾಡಿದರೆ ಇನ್ನೂ ತುಂಬ ಜನ ನನ್ನದು ಅಂದರೆ ಸ್ವಲ್ಪ ಬೇರೆ ಇದು ಹಿಂದೂ ಫ್ರೆಂಡ್ಸ್ ಕೂಡ ಇದ್ದಾರಲ್ಲ, ಅವರಿಗೆ ಇದ್ದಾರೆ ಹಿಂದೂ ಫ್ರೆಂಡ್ಸ್ ಕೂಡ ಒಬ್ಬರು ಇಬ್ಬರು ಒಬ್ಬರು ಇಬ್ಬರು ಇದ್ದರೂ ಕೂಡ ಅವರಿಗೆ ನನ್ನ ವ್ಲಾಗ್ ಅಂದರೆ ನನ್ನ ವ್ಲಾಗ್ ಅವರಿಗೆ ಅರ್ಥ ಆಗಬೇಕಲ್ಲ. ಸೊ ಹಾಗೆ ನಾನು ಕನ್ನಡದಲ್ಲಿ ಮಾಡಬೇಕಂತ ಡಿಸೈಡ್ ಮಾಡಿದ್ದೇನೆ. ಮತ್ತು ನಾನು ಮಿಕ್ಸ್ ಮಾಡ್ತೇನೆ, ಅಂದರೆ ಕನ್ನಡ ಬ್ಯಾರಿ ಅಂತ ಮಾಡ್ತಾನೆ ಇರ್ತೇನೆ. ಓಕೆ, ಹಾಗೆ ನೋಡಿ ನಾನು ಇಲ್ಲಿ ಮಾಸ್ ಮಲಗಿದ್ದಾರೆ. ಏನು ಬ್ಯಾರಿಯಲ್ಲಿ ಮಾಡಿ ಮಾಡಲಿಲ್ಲ ಅಂತ ಬೇಜಾರು ಮಾಡ್ಕೊಳ್ಬೇಡಿ, ನಾನು ಬ್ಯಾರಿಯಲ್ಲಿ ಕೂಡ ಮಾಡಲಿಕ್ಕೆ ಟ್ರೈ ಮಾಡ್ತಾ ಇರ್ತೇನೆ. ಓಕೆ, ಆದಷ್ಟು ನೋಡಿ ಸಪೋರ್ಟ್ ಮಾಡಿ. ಓಕೆ, ಹಾಗೆ ನಾನು ನಿಮಗೆ ಏನೆಲ್ಲ ತಂದಿದ್ದೇನೆ ಅಂತ ಫಸ್ಟ್ ತೋರಿಸ್ತೇನೆ. ಸೊ ಫಸ್ಟಿಗೆ ಅಂದರೆ ನಾನು ಮೊನ್ನೆ ಕೂಡ ತಂದಿದ್ದೆಲ್ಲ ನೋಡಿ, ಇದು ಕೂಡ ಈ ಟಾಪ್ ಈ ಟಾಪ್ ಕೂಡ ಮೊನ್ನೆ ನಾನು ತಂದದ್ದೇ, ಆನ್ ಸಿಲ್ಕಿಂದ ತಂದದ್ದೇ ಹಾಕಿದ್ದು. ಸೊ ಹಾಗೆ ಒಂದು ಕಾಣ್ತದಂತ ಅಂದ್ಕೊಂಡಿದ್ದೇನೆ ನೋಡಿ, ರೆಡ್ ಕಲರ್ ಟೀ ಶರ್ಟ್ ತಂದಿದ್ದೇನೆ. ಇದು ಡೈಲಿ ವೇರ್ಗೆ ನೋಡಿ ಎಷ್ಟು ಸಾಫ್ಟ್ ಇದೆ ನೋಡಿ, ತುಂಬ ಸಾಫ್ಟ್ ಇದೆ. ಹಾಗೆ ರೆಡ್ ಕಲರ್ ಟೀ ಶರ್ಟ್ ಮತ್ತು ಸ್ಟ್ರೆಚ್ ಕೂಡ ಇದೆ ನೋಡಿ, ಸ್ಟ್ರೆಚ್ ಕೂಡ ಆಗ್ತದೆ. ಹಾಗೆ ಇದಕ್ಕೆ ಎಷ್ಟು ಗೊತ್ತಾ, three forty nine three forty nine ಆದರೆ ಇದು ನನಗೆ ಒನ್ ಫಿಫ್ಟಿಗೆ ಏನೋ ಬಿತ್ತು, ಒನ್ ಫಿಫ್ಟಿಗೆ ಏನೋ ಸಿಕ್ತಿದ್ದು. ಆದಷ್ಟು ಆಫರ್ ಮುಗಿಯುವಷ್ಟರೊಳಗೆ ಡ್ರೆಸ್ಸಸ್ ಮತ್ತು ಬೇಕಾದದೆಲ್ಲ ಮನೆಗೆ ಬೆಡ್ಶೀಟ್ ಅದು ಇದು ಮಾಡಬೇಕಂತ ಡಿಸೈಡ್ ಮಾಡ್ಕೊಂಡಿದ್ದೇನೆ. ನೋಡಿ ಇದೊಂದು ಕಾಣ್ತದಂತ ಅಂದ್ಕೊಂಡಿದ್ದೇನೆ, ಕಾಣ್ತದಲ್ಲ? ಅಂದರೆ ಬೆಡ್ ಮೇಲೆ ಕೂತು ನಾನು ಮಾಡ್ತಾ ಮಾಡ್ತಾ ಇದ್ದೇನೆ, ನಿಮಗೆ ಕಾಣ್ತದಂತ ಅಂದ್ಕೊಂಡಿದ್ದೇನೆ. ಓಕೆ, ಇದು ಡೈಲಿ ವೇರ್ಗೆ, ನನಗೆ ಡೈಲಿ ವೇರ್ಗೆ ಡೈಲಿ ವೇರ್ಗೆ ಬೇಕಾಗ್ತದೆ. ಅಂದರೆ ನಾನು ಜಾಸ್ತಿ ಮನೆಯಲ್ಲಿರುವಾಗ ಟೀ ಶರ್ಟಲ್ಲಿ ಹಾಕ್ತಿರ್ತೇನೆ. ಈಗ ವ್ಲಾಗ್ ಮಾಡಲಿಕ್ಕೋಸ್ಕರ ನಾನು ಇದು ಕುರ್ತಾಸ್ ಎಲ್ಲ ಹಾಕ್ತೇನೆ. ಅದಕ್ಕೆ ನಾನು ಡೈಲಿ ವೇರ್ಗೆ ಇರಲಿ ಅಂತ ತಗೊಂಡು ಇದಕ್ಕೊಂದು ಫುಲ್ಲು ಸ್ಲೀವ್ ಇದ್ದು ಏನಾದರೂ ಒಳಗಡೆ ಇದು ಇನ್ನರೆಲ್ಲ ಹಾಕಿದರೆ ಚೆನ್ನಾಗಿ ಕಾಣ್ತದೆ. ಓಕೆ, ಚೆನ್ನಾಗಿದೆ ಕೂಡ. ಸೊ ಹಾಗೆ ಮತ್ತೆ ನೆಕ್ಸ್ಟ್ ಸೌಂಡ್ ಮಾಡಲಿಕ್ಕೆ ಗೊತ್ತಿಲ್ಲ, ಮಾತಾಡ್ತಾರೆ. ನೆಕ್ಸ್ಟ್ ನೋಡಿ ನನ್ನ ಹಸ್ಬೆಂಡಿಗೆ ನೈಟ್ ಪ್ಯಾಂಟ್ ನೈಟ್ ಪ್ಯಾಂಟ್ ಅವರಿಗೆ ಉಂಟಲ್ಲ, ನೈಟ್ ಪ್ಯಾಂಟ್ ಎಷ್ಟಿದ್ರೂ ಸಾಕಾಗೋದಿಲ್ಲ. ಯಾಕಂದರೆ ಅವರ ಹತ್ರ ಅವ್ರು ತೆಗೆಯುವುದೇ ಇಲ್ಲ ತೆಗೆಯುವುದೇ ಇಲ್ಲ. ಅದಕ್ಕೆ ನಾನು ಫೋರ್ಸ್ ಮಾಡಿ ಎರಡು ಇದು ನೈಟ್ ಪ್ಯಾಂಟ್ ತಗೊಳ್ಳಿ ಅಂತ ಹೇಳಿದೆ. ಅಂದರೆ ಅವರು ಇದಕ್ಕೆಲ್ಲ ಹೋಗ್ತಾ ಇರ್ತಾರೆ, ಕೆಲಸಕ್ಕೆಲ್ಲ ಹೋಗ್ತಾ ಇರ್ತಾರಲ್ಲ, ಸಾಕಾಗೋದೇ ಇಲ್ಲ, ಅವರು ತೆಗೆಯುವುದೇ ಇಲ್ಲ. ನನ್ನ ನನ್ನ ಹತ್ರ ಹೇಳ್ತಾರೆ ನೀ ತೆಗಿ ನೀ ತೆಗಿ ಅಂತ. ಅವರು ಪಾಪ ತೆಗೆಯುವುದೇ ಇಲ್ಲ, ಅವರಿಗೆ ಡ್ರೆಸ್ಸಲ್ಲಿ ಅಷ್ಟು ಇಂಟ್ರೆಸ್ಟ್ ಕೂಡ ಇಲ್ಲ. ಒಂದೆರಡಿದ್ರೆ ಸಾಕು ಸಾಕು ನನಗೆ ಇದೆ ಅಲ್ಲ ಸಾಕು ಅಂತ ಹೇಳ್ತಾರೆ. ಅದಕ್ಕೆ ನೋಡಿ ಇದು ಕೂಡ ಅಷ್ಟೇ. ಇದು ಎಷ್ಟು ಗೊತ್ತಾ, ಇದು ರೇಟ್ ಫೋರ್ ಏಯ್ಟಿ ನೋಡಿ, ಕಾಣ್ತದೆ ಅಂತ ಎಣಿಸಿದೆ. ಫೋರ್ ಏಯ್ಟಿ ಫೋರ್ ಏಯ್ಟಿ ಆದರೆ ಒಂದು ಟೂ ಫೋರ್ಟಿಗೆ ಬರ್ಬೋದು, ಟೂ ಫೋರ್ಟಿ. ಕ್ವಾಲಿಟಿ ಕೂಡ ಚೆನ್ನಾಗಿದೆ, ಕ್ವಾಲಿಟಿ ಕೂಡ ಚೆನ್ನಾಗಿದೆ ನೋಡಿ.
ಸೊ ಹಾಗೆ ವಿಡಿಯೋ ಅರ್ಧದಲ್ಲೇ ಕಟ್ ಮಾಡಿ ಇಲ್ಲ ಬಂತು. ಹಾಗೆ ಇಲ್ಲ ಅಂತ ಹೇಳಿದ್ದು, ನಾ ವಿಡಿಯೋ ಮಾಡ್ತಿದ್ದೇನೆ. ಈಗ ಮಾಜ್ ಮಲಗಿದ್ದಾನೆ, ಹೊರಗಡೆ ಆಟ ಆಡ ಅಂತ ಹೇಳಿ ಬಂದೆ. ಹಾಗೆ ನೋಡಿ, ಇದು ಕೂಡ ತುಂಬ ಚೆನ್ನಾಗಿದೆ. ಮತ್ತೆ ಸ್ಟ್ರೆಚ್ ಕೂಡ, ಮೊನ್ನೆ ಅವರು ತಂದದ್ದು ಅಷ್ಟೇನು ಸ್ಟ್ರೆಚ್ ಇರಲಿಲ್ಲ, ಇದು ಸ್ಟ್ರೆಚ್ ನೋಡಿ, ಸ್ಟ್ರೆಚ್ ಕೂಡ ಇದೆ. ಹಾಗೆ ತುಂಬ ಒಳ್ಳೆ ಕ್ವಾಲಿಟಿ ಕೂಡ ಇದೆ ನೋಡಿ. ಆದಷ್ಟು ನೀವೆಲ್ಲ ಆಫರ್ ಮುಗಿಯುವಷ್ಟರಲ್ಲಿ ಸ್ವಲ್ಪ ಡ್ರೆಸ್ ಮಾಡ್ಕೊಳ್ಳಿ, ಓಕೆ. ಆಮೇಲೆ ನೆಕ್ಸ್ಟ್ ಒನ್ ನೆಕ್ಸ್ಟ್ ಒನ್ ಅದರಲ್ಲಿ ಬ್ಲೂ ಇನ್ನೊಂದು ನೈಟ್ ಪ್ಯಾಂಟ್ ನೋಡಿ, ಬ್ಲೂ ನೈಟ್ ಪ್ಯಾಂಟ್. ಇದು ಬ್ಲೂ. ನಾನು ಮಾತಾಡೋದು ನಿಮ್ಮ ನಿಮಗೆ ಕೇಳಿಸ್ತದ ಇಲ್ವಾ ಅಂತ ಗೊತ್ತಿಲ್ಲ. ಫ್ಯಾನ್ ಕೂಡ ಇದೆ, ಫ್ಯಾನ್ ಸೌಂಡ್ ಕೂಡ ಆಗ್ತಾ ಇದೆ. ಅಂದರೆ ನಾನು ಜೋರು ಮಾತಾಡ್ಲಿಕ್ಕೆ ಗೊತ್ತಿಲ್ಲ, ಮಾಸ್ ಕೂಡ ಎದ್ದು ಬಿಡ್ತಾರೆ. ಸೊ ಹಾಗೆ ನೋಡಿ, ಇದೊಂದು, ಇದಕ್ಕೆ ಕೂಡ ಅಷ್ಟೇ, ಇದಕ್ಕೆ ಫೈವ್ ಫಿಫ್ಟಿ ನೋಡಿ, ಫೈವ್ ಫಿಫ್ಟಿ ಇದಕ್ಕೆ. ಹಾಗೆ ಕ್ಯಾಮ್ರಾದಲ್ಲಿ ಉಲ್ಟಾ ಕಾಣ್ತಿದೆ, ಫೈವ್ ಫಿಫ್ಟಿ ಇದಕ್ಕೆ. ಆ್ಯಂಡ್ ನೋಡಿ, ಇಲ್ಲೊಂದು ಪ್ರಿಂಟ್ ಇದೆ, ಮತ್ತು ನೋಡಿ ಪಾಕೆಟ್ ಕೂಡ ಇದೆ, ಎರಡು ಸೈಡ್ ಪಾಕೆಟ್ ಕೂಡ ಇದೆ. ಡೈಲಿ ವೇರ್ಗೆಲ್ಲ ಒಳ್ಳೆ ಒಳ್ಳೇದಾಗ್ತದೆ ಇದೆಲ್ಲ. ಇವರು ಡೈಲಿ ವೇರ್ಗೆ ಈ ಥರದ್ದೇ ಹಾಕುದು, ನನ್ನ ಹಸ್ಬೆಂಡ್ ಡೈಲಿ ವೇರ್ಗೆಲ್ಲ ಈ ಥರದ್ದೇ ಹಾಕಬೇಕು, ನೈಟ್ ನೈಟ್ ಪ್ಯಾಂಟೇ ಹಾಕಬೇಕು. ಸೊ ಹಾಗೆ ನೋಡಿ, ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಒನ್ ನೆಕ್ಸ್ಟ್ ಒನ್ ನಾನು ಇದು ಇದು ಡೈಲಿ ವೇರ್ ಪ್ಯಾಂಟ್ ನನಗೆ, ಡೈಲಿ ವೇರ್ ಪ್ಯಾಂಟ್ ಅಂದರೆ ಇದಕ್ಕೆ ಇದಕ್ಕೆ ನಾನು ಸೂಟ್ ಆಗುವಾಗೆ, ಈ ಟೀ ಶರ್ಟ್ಗೆ ಸೂಟ್ ಆಗುವಾಗೆ ಈ ಪ್ಯಾಂಟ್ ತಗೊಂಡಿದ್ದೇನೆ. ಇದರಲ್ಲಿ ರೆಡ್ ಇದೆಯಲ್ಲ, ಇದರಲ್ಲಿ ರೆಡ್ ಕಲರ್ ಎಲ್ಲ ಇದೆಯಲ್ಲ, ಅದಕ್ಕೆ ಇದು ಸೂಟ್ ಆಗ್ತದೆ ಅಂತ ಇದು ತೆಗೆದಿದ್ದೇನೆ, ಇದು ಮ್ಯಾಚ್ ಮಾಡಿದ್ದೇನೆ, ಈ ಪ್ಯಾಂಟ್ಗೆ ಇದು ಮ್ಯಾಚ್ ಮಾಡಿದ್ದೇನೆ. ಹಾಗೆ ನೋಡಿ, ಇದು ಕೂಡ ಅಷ್ಟೇ, ತುಂಬ ಲೂಸ್ ಲೂಸ್ ಫಿಟ್ ಇದೆ, ತುಂಬ ಟೈಟ್ ಫಿಟ್ ಏನಿಲ್ಲ, ಲೂಸ್ ಫಿಟ್ ಇದೆ. ಮತ್ತು ತುಂಬ ಒಳ್ಳೇದಾಗ್ತದೆ ಈ ಥರದ್ದು ಈ ಥರದ್ದೆಲ್ಲ ತುಂಬ ಕಂಫರ್ಟೇಬಲ್ ಆಗ್ತದೆ ಮನೆಯಲ್ಲಿ ಹಾಕಲಿಕ್ಕೆ. ಹಾಗೆ ನೋಡಿ, ಇನ್ನೂ ಕೂಡ ನಂಗೆ ಈ ಥರದ್ದು ಆಗಬೇಕು, ಇನ್ಶಾಲ್ಲ ಹೋಗಬೇಕು. ಇದು ಆಫರ್ ಮುಗಿಯುವಷ್ಟರಲ್ಲಿ ಹೋಗ್ಬೇಕು. ಇದಕ್ಕೆ two ninety nine two ninety nine ಆದರೆ ಒಂದು ಒನ್ ಫಿಫ್ಟಿಗೆಲ್ಲ ಸಿಕ್ಕಿದೆ ನನಗೆ. ತುಂಬ ಚೆನ್ನಾಗಿದೆ ಅಲ್ಲ. ಸೊ ಗೈಸ್, ಬೇಗ ಬೇಗ ತೋರಿಸ್ತೇನೆ. ಮತ್ತು ನಾನು ನೆಕ್ಸ್ಟ್ ಇನ್ನು ಕಂಟಿನ್ಯೂ ಮಾಡಬೇಕು ನಾನು daily vlog. ಹಾಗೆ ಇದನ್ನೊಂದು ನಿಮಗೆ ತೋರಿಸಿ ಇದು ಫಿನಿಶ್ ಮಾಡುವ. ಮತ್ತು ನನಗೆ ಒಂದು ಏರೋಪ್ರಾನ್ ಆಗಬೇಕಿತ್ತು. ಅಂದರೆ ನಾನು ಈ ಜಾಸ್ತಿ ಅಡಿಗೆ ಮಾಡುವಾಗ ಮತ್ತು ಪಾತ್ರೆ ತೊಳೆಯುವಾಗೆಲ್ಲ ಒದ್ದೆ ಆಗ್ತದೆ ಬಟ್ಟೆ ಎಲ್ಲ. ಎಷ್ಟು ಒಳ್ಳೇದು ಬಟ್ಟೆ ಹಾಕಿದ್ರು ಕೂಡ ಅದು ಹಾಳಾಗಿ ಹೋಗ್ತದೆ ಒದ್ದೆ ಆಗಿ. ಅದಕ್ಕೆ ನೋಡಿ, ಒಂದು ಏರ್ಪ್ರಾನ್ ತಗೊಂಡೆ. ಇದಕ್ಕೆ ಎಷ್ಟು ಗೊತ್ತಾ? ಇದಕ್ಕೆ ಹಂಡ್ರೆಡ್ ನೋಡಿ, ಇದಕ್ಕೆ ಹಂಡ್ರೆಡ್. ಇದು ಒಂಥರ ಮೆಟೀರಿಯಲ್, ಒಂದು ಜಾರ್ಜೆಟ್ ಈ ಥರ ಮೆಟೀರಿಯಲ್, ಅದು ತುಂಬ ಒಳ್ಳೆದಿದೆ.
ಮತ್ತು ಇದು ಲೈಟ್ ಕಲರ್ ಸಿಕ್ಕಿತ್ತು ನನಗೆ, ಡಾರ್ಕ್ ಡಾರ್ಕ್ ಕಲರ್ ಬೇಕಿತ್ತು, ಯಾಕಂದರೆ ಒದ್ದೆ ಆದರೆ ಮತ್ತೆ ಹಾಳಾಗಿ ಹೋಗ್ತದೆ ಆಯಿತಾ, ಅದಕ್ಕೆ ಡಾರ್ಕ್ ಕಲರ್ ಬೇಕಿತ್ತು. ಪರವಾಗಿಲ್ಲ, ಸಿಕ್ಕಿತಲ್ಲ ಅಷ್ಟು ಸಾಕು. ಇಲ್ಲದ್ರೆ ಬಟ್ಟೆ ಎಲ್ಲ ನಾವು ಗಲೀಜು ಮಾಡ್ಕೊಳ್ತೇವೆ. ಸೊ ಹಾಗೆ ನೆಕ್ಸ್ಟ್ ನಾನು ಬೆಡ್ಶೀಟ್ ತಗೊಂಡೆ. ಬೆಡ್ಶೀಟ್ಗೆ ಕಾಣ್ತದಾ? ಫೈವ್ ಫಿಫ್ಟಿ ಬೆಡ್ಶೀಟಿಗೆ ಫೈವ್ ಫಿಫ್ಟಿ ಫೈವ್ ಫಿಫ್ಟಿ ಆದರೆ ನನಗೆ ಟೂ ಫೋರ್ಟಿ ಟೂ ಫಿಫ್ಟಿಗೆ ಟೂ ಸೆವೆಂಟಿಗೇನ ಟೂ ಸೆವೆಂಟಿಗೇನ ಸಿಕ್ಕಿದ್ದು. ಟೂ ಟೂ ಸೆವೆಂಟಿ, ಹೌದು, ಟೂ ಸೆವೆಂಟಿಗೆ ಸಿಕ್ಕಿತ್ತು ನನಗೆ. ನೋಡಿ, ಇನ್ನು ಬೆಡ್ಶೀಟ್ ಎಲ್ಲ ಎಷ್ಟಿದ್ರೂ ಸಾಕಾಗೋದಿಲ್ಲ, ಯಾಕಂದರೆ ಮಕ್ಕಳಿರುವ ಮನೆಯಲ್ಲಿ, ಅದು ಮಳೆಗಾಲದಲ್ಲಿ ಬೆಡ್ಶೀಟ್ ಎಷ್ಟಿದ್ರೂ ಸಾಕಾಗೋದಿಲ್ಲ. ಅದಕ್ಕೆ ಸ್ವಲ್ಪ ಬೆಡ್ಶೀಟ್ ಕೂಡ ಮಾಡ್ಕೊಳ್ಳುವ ಅಂತ ಇದ್ದೇನೆ. ಬೆಡ್ಶೀಟ್ ಮತ್ತು ನನಗೆ ನನಗೆ ಒಂದು ಹ್ಯಾಬಿಟ್ ಇದೆ ಅಂದರೆ ಟೂ ಡೇಸ್ ಒನ್ಸ್ ನಾನು ಬೆಡ್ಶೀಟ್ ತೆಗಿತೇನೆ. ಬೆಡ್ಶೀಟ್ ಅದು ಪಿಲ್ಲೋ ಕವರ್ ತೆಗೆದು ವಾಶ್ಗೆ ಹಾಕ್ತಾ ಇರ್ತೇನೆ. ಹಾಗೆ ನನಗೆ ಬೆಡ್ಶೀಟ್ ತುಂಬ ಬೇಕಾಗ್ತದೆ. ಬೆಡ್ಶೀಟ್ ತೆಗೆಯೋದು ಕೂಡ ತುಂಬ ಟೈಮ್ ಆಯಿತು. ಆನ್ಲೈನಲ್ಲಿ ಕೂಡ ಆರ್ಡ್ರ್ ಮಾಡಿದ್ದೇನೆ, ನೋಡುವ ಬರ್ಬೋದು. ನೋಡಿ ಪಿಲ್ಲೋ ಕವರ್ ನೋಡಿ ಎಷ್ಟು ದೊಡ್ಡದಿದೆ ಅಂತ ಕಾಣ್ತದಾ? ಪಿಲ್ಲೋ ಕವರ್ ಕೂಡ ತುಂಬ ಒಳ್ಳೆದಿದೆ. ಮತ್ತು ಕಾಟನ್ ಕಾಟನ್ ಮತ್ತು ಸ್ವಲ್ಪ ಈ ಜಾರ್ಜೆಟ್ ಮಿಕ್ಸ್ ಆಗಿದೆ, ಮತ್ತು ಚೆನ್ನಾಗಿದೆ ನೋಡಿ, ಚೆನ್ನಾಗಿದೆ. ಎರಡು ಪಿಲ್ಲೋ ಕವರ್ ಬಂದಿದೆ. ಇದು ಫುಲ್ ಕಿಂಗ್ ಸೈಜ್ ಬೆಡ್ಶೀಟ್, ಇದು ಸಣ್ಣದಲ್ಲ, ಕಿಂಗ್ ಸೈಜ್ ಬೆಡ್ಶೀಟ್ ಇದು ತುಂಬ ಚೆನ್ನಾಗಿದೆ. ಮತ್ತು ನಾನು ಈ ಕಲರ್ ಯಾಕೆ ತಗೊಂಡೆ ಅಂದರೆ ಮಕ್ಕಳಿರುವ ಮನೆಯಲ್ಲಿ ಅವರು ಹತ್ತಾರೆ ಇಳಿತಾರೆ, ಅದೆಲ್ಲ ಲೈಟ್ ಕಲರ್ ತಗೊಂಡ್ರೆ ಬೇಗ ಹಾಳಾಗ್ತದೆ. ಅದಕ್ಕೆ ಬೇಗ ಮಣ್ಣಾದದ್ರೆಲ್ಲ ಧೂಳಾದ್ರೆಲ್ಲ ಕಾಣ್ತದೆ. ಮತ್ತು ಏನಾದರೂ ತಿಂದರೆ ಅವರೆಲ್ಲ ಹತ್ ಹತ್ತಾನೆ ಇರ್ತದೆ, ಮಕ್ಕಳ ವಿಷಯ ಗೊತ್ತಿರ್ತದಲ್ಲ, ಹಾಗೆ ಗೊತ್ತಿರ್ತದಲ್ಲ. ಹಾಗೆ ನಾನು ಸ್ವಲ್ಪ ಡಾರ್ಕ್ ಕಲರ್ ತೆಕ್ಕೊಳ್ಳಿ ಅಂತ ಹೇಳಿ. ಚೆನ್ನಾಗಿದೆ ಅಲ್ಲ? ಸೊ ಗೈಸ್ ನೋಡಿ, ಹಾಗೆ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಎದ್ದಾಯ್ತು, ನಾ ಫಿನಿಶ್ ಮಾಡುವಾಗ ಅವನು ಎದ್ದಾಯ್ತು. ಸೊ ಗೈಸ್ ನಾನು ಇಷ್ಟೇ ಇಷ್ಟೇ ತಗೊಂಡು ಬಂದದ್ದು. ಮತ್ತು ಸ್ವಲ್ಪ ಅದೇ ಸ್ವಲ್ಪ ಅಂದರೆ ನನಗೆ ಸ್ವಲ್ಪ ನಿನ್ನೆ ಮೂಡ್ ಕೂಡ ಇರಲಿಲ್ಲ, ಸ್ವಲ್ಪ ಹುಷಾರಿರ್ಲಿಲ್ಲ ನನಗೆ. ಹಾಗೆ ಹಸ್ಬೆಂಡ್ ಇಲ್ಲಿ ಸ್ವಲ್ಪ ಹೊರಗಡೆ ಹೋಗಿ ಬರುವ ಕರೆಕ್ಟ್ ಆಗ್ತದಂತ ಹಾಗೆ ಹೊರಗಡೆ ಹೋದದ್ದು. ಮತ್ತು ನಾವು ಶಾಪಿಂಗೇ ಅಂತ ಅವ್ರು ಹೇಳ್ತಿದ್ರು ನನಗೆ, ಸೊ ಎರಡು ನೈಟ್ ಡ್ರೆಸ್ ಆಗಬೇಕು, ನೈಟ್ ಡ್ರೆಸ್ ಆಗಬೇಕು, ನೈಟ್ ಪ್ಯಾಂಟ್ ಆಗ್ಬೇಕಂತ ಹೇಳ್ತಿದ್ರು. ಅದಕ್ಕೆ ಸೊ ಹಾಗೆ ಹೋಗುವ, ನೈಟ್ ಪ್ಯಾಂಟ್ ಇದ್ದರೆ ತಗೊಂಡು ಬರುವ, ಒಳ್ಳೇದು ಸಿಕ್ಕಿದ್ರೆ ತಗೊಂಡು ಬರುವ ಅಂತ ಹೋದದ್ದು. ಹೋದ್ಮೇಲೆ ಒಂದೊಂದು ಕಣ್ಣಿಗೆ ಕಾಣುವಾಗ ಅದು ಬೇಕು, ಇದು ಬೇಕು, ಇದು ಬೇಕು, ಅದು ಬೇಕು ಬೇಕಂತ ಆಗ್ತದೆ. ಅದಕ್ಕೆ ಸ್ವಲ್ಪ ಇದು ಬೆಡ್ಶೀಟ್ ಮತ್ತು ನಂಗೆ ಒಂದು ಸೂಟೆಲ್ಲ ತೆಗೆದು ಡೈಲಿ ವೇರಿಗೆಲ್ಲ ತಗೊಂಡೆ. ಸೊ ಗೈಸ್ ಹಾಗೆ ಇಷ್ಟೇ ಇವತ್ತಿನ ಈ ವ್ಲಾಗ್ ಇಷ್ಟೇ.
ತುಂಬ ಕಡೆ ಬೆಳ್ತಂಗಡಿಯಲ್ಲಿ, ತುಂಬ ಕಡೆ ಬೆಳ್ತಂಗಡಿ, ಗುರುವಾಯನಕೆರೆ, ಮಡಂತ್ಯಾರಲ್ಲಿ ಫುಲ್ಲು ಎಲ್ಲ ಕಡೆ ಈಗ ಸೇಲಿದೆ, ಆಷಾಢ ಸೇಲಿದೆ, ಫಿಫ್ಟಿ ಪರ್ಸೆಂಟ್ ಆಫ್ ಇದೆ. ಮತ್ತು ನಾವೆಲ್ಲ ಫ್ರೀ ಪ್ರಮೋಷನ್ ಮಾಡೋದು, ನಮಗೇನು ಸಿಗೋದಿಲ್ಲ, ಆದರೆ ಯೂಸ್ಫುಲ್ ಆಗುವವರಿಗೆ ಆಗ್ಬೋದು. ಯಾಕಂದರೆ ನಾವು ಬೇರೆ ಟೈಮಲ್ಲೆಲ್ಲ ತೆಗೆಯುವುದಾದ್ರೆ ಇಷ್ಟಕ್ಕೇನೆ, ಈಗ ನಾವು ಇಷ್ಟಕ್ಕೆ ಎಷ್ಟಾಯಿತು ಗೊತ್ತುಂಟಾ, ಎರಡು ಸಾವ ಎರಡು ಸಾವಿರ ಆಯಿತು. ಆದರೆ ನಮಗೆ ನಾವು ತೆ ಕೊಟ್ಟು ಈಗ ಆಫರಲ್ಲಿ ಕೊಟ್ಟದ್ದು ನೈನ್ ನೈನ್ ಮಾತ್ರ, ಅಂದರೆ ನೈನ್ ನೈಂಟಿ ನೈನ್ ಮಾತ್ರ. ಹಾಂ, ಒನ್ ತೌಸಂಡ್ ಅಂತ ಹೇಳ್ಬೋದು. One thousand two thousand full ಇದು ಒನ್ ತೌಸಂಡ್ಗೆ ಸಿಕ್ಕಿತು. ಮತ್ತು ಎಲ್ಲನೂ ಇದೆ, ಬ್ಲ್ಯಾಂಕೆಟ್ಸ್ ಕೂಡ ಇದೆ. ಆನ್ ಸಿಲ್ಕಿಗೆ ಹೋದರೆ ಆನ್ ಸಿಲ್ಕ್ ಅಂತಲ್ಲ, ಬೇರೆ ಎಲ್ಲ ಕಡೆ ಇದೆ. ಸೊ ಹಾಗೆ ನೀವು ಮಾಡಿಕೊಳ್ಳೋದಾದರೆ ಈ ಟೈಮಲ್ಲಿ ನಿಮಗೆ ಮನೆಗೆ ಬೇಕಾದರೆ ಆಗಿರ್ಬೋದು, ಮತ್ತು ಸ್ವಲ್ಪ ಡ್ರೆಸ್ ಮಾಡ್ಕೊಳ್ಳೋದಾದರೆ ಮಾಡ್ಕೊಳ್ಬೋದು ಅಂತ ಹಾಗೆ. ಸೊ ಗೈಸ್, ಇಷ್ಟು ನಾನು ಮನೆಗೆ ಇಷ್ಟು ತಗೊಂಡು ಬಂದಿದ್ದೇನೆ. ಇನ್ನೂ ಕೂಡ ನಾನು ಶಾಪಿಂಗ್ ಮಾಡಿದ್ರೆ ನಿಮ್ಮ ಹತ್ರ ತೋರಿಸ್ತೇನೆ. ಇನ್ನೂ ಕೂಡ ಸ್ವಲ್ಪ ಶಾಪಿಂಗ್ ಮಾಡಬೇಕಂತ ಇದ್ದೇನೆ, ನೋಡುವ. ಸೊ ಗೈಸ್, ಹಾಗೆ ಈ ವಿಡಿಯೋ ಇಷ್ಟ ಆದರೆ please like and share, subscribe ಮಾಡ್ಕೊಳ್ಳಿ ನನ್ನ ಚಾನಲ್ನ. ಓಕೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ. ನೀವು ಯಾರಾದರೂ ಈಗ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ thank you so much. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಇಷ್ಟು ಸಪೋರ್ಟ್ ಸಪೋರ್ಟ್ ಮಾಡೋದಕ್ಕೆ thank you so much ಅಂತ ಹೇಳ್ತಾ, ನೆಕ್ಸ್ಟ್ ನಾನು daily vlog ಮಾಡ್ತೇನೆ. So keep watching guys, bye.